ಗೃಹಿಣಿಯರೇ ಎಚ್ಚರ! ವಾಷಿಂಗ್ ಮಷಿನ್ನಲ್ಲಿ ಬ್ರಾ ಹಾಕಬಾರ್ದು ಯಾಕೆ ಗೊತ್ತಾ? ಬಿಡುವಿಲ್ಲದ ಸಮಯದ ಕಾರಣ ಈ ಮನುಷ್ಯರಿಗೆ ತಾವು ಧರಿಸುವ ಬಟ್ಟೆಗಳನ್ನು ತೊಳೆಯೋದು ಆಗ್ತಾ ಇಲ್ಲ. ಬದಲಿಗೆ ವಾಷಿಂಗ್ ಮಷಿನ್ ಬಂದ ಮೇಲೆ ಅದರ ಮೇಲೇ ಡಿಪೆಂಡ್ ಆಗ್ತಿದ್ದಾರೆ. ಆದರೆ ವಾಷಿಂಗ್ ಮಷಿನಲ್ಲಿ ಎಲ್ಲ ಬಟ್ಟೆಗಳನ್ನು ತೊಳಿಬಾರ್ದು ಅನ್ನೋದು ಗೊತ್ತಿಲ್ಲ. ರೇಷ್ಮೆ ಬಟ್ಟೆಗಳನ್ನು ವಾಷಿಂಗ್ ಮಷಿನಲ್ಲಿ ಹಾಕಬಾರ್ದು. ಹಾಕೋದ್ರಿಂದ ರೇಷ್ಮೆ ದಾರಗಳು ಹೊರಗೆ ಬರ್ತವೆ, ಬಟ್ಟೆ ಹೊಳಪು ಕಳ್ಕೊಳ್ಳುತ್ತೆ, ಇನ್ನು ಎಂಬ್ರಾಯ್ಡ್ರಿ ಕೂಡ ಹಾಳಾಗಿ ಹೋಗುತ್ತೆ. ವಾಷಿಂಗ್ ಮಷಿನ್ನಲ್ಲಿ ಚರ್ಮದ ವಸ್ತುಗಳನ್ನು ತೊಳಿಬಾರ್ದು. ಚರ್ಮದ ಬ್ಯಾಗ್, ಜಾಕೆಟ್, ಬೂಟ್, ಬೆಲ್ಟ್ ಹೀಗೆ ಮುಂತಾದವುಗಳನ್ನು ವಾಷಿಂಗ್ ಮಷಿನ್ನಲ್ಲಿ ತೊಳಿಬಾರ್ದು. ತೊಳೆಯೋದ್ರಿಂದ ಮಷಿನ್ ಹಾಳಾಗುತ್ತೆ. ಹಾಗೆ ಚರ್ಮದ ವಸ್ತು ಭಾಳ ಸೂಕ್ಷ್ಮ, ಪದೇ ಪದೇ ತೊಳೆಯದೆ ಬ್ರಷ್ನಿಂದ ಸ್ವಚ್ಛ ಮಾಡಬೇಕು. ಚಳಿಗಾಲದಲ್ಲಿ ಉಣ್ಣೆ ಬಟ್ಟೆಗಳನ್ನು ಧರಿಸೋರು ಇಂಥ ಉಣ್ಣೆ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಮಷಿನಲ್ಲಿ ತೊಳಿಬಾರ್ದು. ಕೈಯಿಂದ ಹೆಣೆದ ಸ್ವೆಟರ್, ಜರ್ಸಿ ಇಂಥವುಗಳಿಂದ ಕೈಯಿಂದ ತೊಳಿಬೇಕು, ಇಲ್ಲಾಂದರೆ ಮಷಿನ್ ಹಾಳಾಗುತ್ತೆ. ಮಹಿಳೆಯರು ಪ್ರತಿದಿನ ಧರಿಸುವ ಬ್ರಾಗಳನ್ನು ಮಷಿನಲ್ಲಿ ತೊಳಿಬಾರ್ದು. ಇದರಿಂದ ಬ್ರಾದ ಹುಕ್ಸ್ ಹಾಳಾಗುತ್ತೆ, ಬ್ರಾದ ಪಟ್ಟಿ, ಬ್ರಾದ ಆಕಾರ ಬದಲಾಗುತ್ತೆ. ಪ್ಯಾಡೆಡ್ ಬ್ರಾ, ಫ್ಯಾನ್ಸಿಲೆಸ್ ಬ್ರಾ ಇಂಥ ಯಾವ ಬ್ರಾಗಳನ್ನು ಮಷಿನಲ್ಲಿ ತೊಳಿಬಾರ್ದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.